ಇನ್ನು ಅತ್ಯಾಚಾರ ಕೊಲೆ ಆಗಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಅತ್ಯಾಚಾರ ಕೊಲೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. SIT ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ರಾಜು. ಸುಮಾರು 150ಕ್ಕೂ ಹೆಚ್ಚು ಶವಗಳನ್ನು ಮಣ್ಣು ಮಾಡಲಾಗಿದೆ. ಕೆಲವು ಶವಗಳನ್ನು ಅಥವಾ ಕೆಲವು ಶವಗಳು ನೇಣು ಹಾಕಿದಂಥ ಸ್ಥಿತಿಯಲ್ಲಿ ಇರ್ತಾ ಇತ್ತು. ಇನ್ನು ಕೆಲವು ನದಿಯಲ್ಲಿ ತೇಲ್ತಾ ಬರ್ತಾ ಇದ್ವು. ಸ್ಥಳೀಯರು ಮಾಹಿತಿ ಕೊಡ್ತಾ ಇದ್ರು, ಮಾಹಿತಿ ಕೇಂದ್ರಕ್ಕೆ ಮಾಹಿತಿಯನ್ನು ಕೊಡ್ತಾ ಇದ್ರು. ವೈದ್ಯರು ಪೊಲೀಸರ ಪರಿಶೀಲನೆ ಬಳಿಕ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು. ಬಳಿಕ ಶವಗಳನ್ನು ಹೂತಾಕ್ತಾ ಇದ್ರು ಅಥವಾ ಹೂತಾಕ್ಲಿಕ್ಕೆ ಹೇಳ್ತಾ ಇದ್ರು. ಅದರಂತೆ ನಾನು, ಈ ಅನಾಮಿಕ ದೂರುದಾರ, ಮಾಸ್ಕ್ ಮ್ಯಾನ್ ಮತ್ತಿಬ್ಬರು ಸೇರಿಕೊಂಡು ಒಟ್ಟು 4 ಜನ, ಈ ಮಾಸ್ಕ್ ಮ್ಯಾನ್, ರಾಜು, ಇನ್ನಿಬ್ಬರು, ಒಟ್ಟು 4 ಜನ ಸೇರಿ ಶವವನ್ನು ಹೂತಾಕ್ತಾ ಇದ್ವಿ. ಸುಮಾರು 6 ಗಂಟೆಗಳ ಕಾಲ ವಿಚಾರಣೆಯನ್ನು ಮಾಡಿದ SIT ರಾಜುನನ್ನ. ರಾಜು ಈ ಎಲ್ಲ ಅಂಶಗಳನ್ನು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾ ಹೋಗ್ತಾರೆ. ಆದಿತ್ಯ, ಮಾಸ್ಕ್ ಮ್ಯಾನ್ ಹೇಳಿರೋದಕ್ಕೂ ವೈದ್ಯಾಧಿಕಾರಿ ಹೇಳಿರೋದಕ್ಕೂ ಈ ರಾಜು ಹೇಳ್ತಾ ಇರೋದಕ್ಕೂ ಸಾಮ್ಯತೆಗಳು ಕಾಣಿಸ್ತಾ ಇದೆ, ಸಾಮ್ಯತೆಗಳಲ್ಲಿ ಕಾಣಿಸ್ತಾ ಇದೆ. ಬಟ್ ಒಂದು ವಿಚಾರ ಅಂತ ಹೇಳಿದ್ರೆ, ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು ಅಂತ, ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು, ಅವೆಲ್ಲವೂ ಕೂಡ ಪೊಲೀಸರ ಗಮನಕ್ಕೆ ಬರ್ತಾ ಇತ್ತು ಅಂತ ಹೇಳಿ ಈ ಪ್ರಕರಣದ ದಿಕ್ಕೆ ಈಗ ಬದಲಾಗೋ ರೀತಿಯಲ್ಲಿ ಕಾಣಿಸ್ತಾ ಇಲ್ವಾ ರಾಜು ಹೇಳಿಕೆಗಳಿಂದ?
ದಶರಥ್, ಹೌದು. ಈಗ ರಾಜು ಅನ್ನುವಂಥ ಅನಾಮಿಕನ ಜೊತೆಗಾರ ಏನಿದ್ನೋ ಆತನನ್ನ ಕೂಡ SIT ವಿಚಾರಣೆಗೆ ಒಳಪಡಿಸಿದೆ. ಕಳೆದ ವಾರ ಈ ಕುರಿತಾಗಿ SIT ಅನೇಕ ಜನರನ್ನ, ಆತನ ಸಂಪರ್ಕದಲ್ಲಿರುವಂತಹ ಇದ್ದಂಥ ಸ್ಥಳೀಯರಾಗಿರ್ಬೋದು, ಅನೇಕ ಜನರನ್ನ ಕೆಲಸ ಮಾಡಿದಂಥವ್ರು ಯಾರಾದ್ರೂ ಇದ್ರೆ ಅವರನ್ನ ಕೂಡ ಹುಡುಕಿ SIT ವಿಚಾರಣೆ ಮಾಡಿತ್ತು ಅನ್ನುವಂಥ ಒಂದು ಮಾಹಿತಿ ಲಭ್ಯವಾಗಿತ್ತು. ಅದಕ್ಕೆ ಪೂರಕವಾಗಿ ರಾಜು ಅನ್ನುವಂಥ ವ್ಯಕ್ತಿ ಈತ ಕೂಡ ಅನಾಮಿಕ ದೂರುದಾರನ ಜೊತೆಗೆ 1995 ಇಂದ 2014 ಒಳಗಡೆ ಸುಮಾರು 8 ವರ್ಷಗಳ ಕಾಲ ಆತನೊಂದಿಗೆ ಆತ ಕೆಲಸ ಮಾಡಿದ್ದ ಅನ್ನುವಂಥ ರೀತಿಯ ಮಾಹಿತಿ ಇದೆ. ಈತ ಕೂಡ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದ. ಇದರ ಜೊತೆಗೆ ಅನುಮಾನಾಸ್ಪದ ಈ ಅಪರಿಚಿತ ಶವಗಳು ಏನು ನದಿಯಲ್ಲಿ ತೇಲ್ಕೊಂಡ್ ಬರುತ್ತೋ ಅಥವಾ ಅಲ್ಲಿ ಬಂದಂತ ಯಾತ್ರಾರ್ಥಿಗಳು ಯಾರಾದರೂ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾರೋ ಅಂತ ಶವಗಳನ್ನ ವಿಲೇವಾರಿ ಮಾಡೋದು, ಅಂದ್ರೆ ಕಾನೂನಾತ್ಮಕವಾಗಿ ಆತ ಹೇಳುವ ಪ್ರಕಾರ ಆ ಶವಗಳನ್ನ ವಿಲೇವಾರಿ ಮಾಡುವ ಸಂದರ್ಭ ಪೊಲೀಸರು ಇರ್ತಾ ಇದ್ರು, ವೈದ್ಯರು ಇರ್ತಾ ಇದ್ರು. ಆ ಎಲ್ಲ ಪ್ರಕ್ರಿಯೆಗಳಾದ ಬಳಿಕ ನಮಗೆ ಮಾಹಿತಿ ಕಚೇರಿಯಿಂದ ಮಾಹಿತಿ ಬರ್ತಾ ಇತ್ತು, ಈ ರೀತಿ ಒಂದು ಶವ ಇದೆ, ಅದನ್ನ ಹೂತು ಹಾಕಿ ಅಂತ. ಆ ಸಂದರ್ಭ ನಾನು ಮತ್ತೆ ಅನಾಮಿಕ ಒಟ್ಟಿಗೆ ಹೋಗಿ ಶವವನ್ನ ಹೂತು ಹಾಕ್ತಾ ಇದ್ವಿ. ಕೇವಲ ನಾವಿಬ್ರು ಮಾತ್ರ ಅಲ್ಲ, ಆತನೊಂದಿಗೆ ಇನ್ನೂ ಇಬ್ರು ಜೊತೆಗಾರರು ಇರ್ತಾ ಇದ್ರು. ಯಾಕಂದ್ರೆ ಅನಾಮಿಕ ದೂರುದಾರ ಆತನ ಪಶ್ಚಾತ್ತಾಪದ ಪತ್ರದಲ್ಲಿ ಉಲ್ಲೇಖ ಮಾಡಿರೋದು ನಾನು ಅನೇಕ ಶವಗಳನ್ನ ಹೂತು ಹಾಕ್ತಾ ಇದ್ದೆ ಅನ್ನೋದು. ಅಂದ್ರೆ ಈತ ಏಕಾಂಗಿಯಾಗಿ ಹೇಗೆ ಈ ಶವಗಳನ್ನ ಹೂತು ಹಾಕೋದಿಕ್ಕೆ ಸಾಧ್ಯವಾಗ್ತಾ ಇತ್ತು? ಮತ್ತು ಮೊನ್ನೆ ಕೂಡ ಆತ ತೋರಿಸಿದಂತಹ ಜಾಗಗಳನ್ನ ನೋಡೋ ಸಂದರ್ಭ ಇಲ್ಲಿ ಒಬ್ಬ ವ್ಯಕ್ತಿ ಏಕಾಂಗಿಯಾಗಿ ಈ ತರ ಶವಗಳನ್ನ ಎತ್ಕೊಂಡ್ಬಂದು ಇಲ್ಲಿ ಹೂತು ಹಾಕೋದಕ್ಕೆ, ಗುಂಡಿ ತೆಗೆದು ಹೂತು ಹಾಕೋದಕ್ಕೆ ಸಾಧ್ಯನ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಮೂಡಿತು. ಈಗ ಈ ರಾಜು ಅನ್ನುವಂಥ ವ್ಯಕ್ತಿ ನೀಡಿರುವಂತಹ ಹೇಳಿಕೆ ಅದಕ್ಕೆ ಇನ್ನಷ್ಟು ಆ ಅನುಮಾನಕ್ಕೆ ಪುಷ್ಟಿ ನೀಡ್ತಾ ಇದೆ ಮತ್ತು ಇಡೀ ಪ್ರಕರಣದ ಒಂದು ದಿಕ್ಕನ್ನೇ ಬದಲಿಸುವ ರೀತಿಯಲ್ಲಿದೆ. ಯಾಕಂದ್ರೆ ಅನಾಮಿಕನ ದೂರು ಅಥವಾ ಆತನ ಆರೋಪ ಇಷ್ಟು ಗಂಭೀರತೆಯನ್ನು ಪಡೆದಿದ್ದು ಯಾಕೆ ಅಂದ್ರೆ ಆತ ಹೂತು ಹಾಕ್ತಾ ಇದ್ದಂಥ ಶವಗಳಿಗೆ ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗ್ತಾ ಇರಲಿಲ್ಲ ಅನ್ನೋದನ್ನ ಆತ ಹೇಳ್ತಾ ಇದ್ದ. ಯಾವುದೇ ರೀತಿಯ ಕಾನೂನಾತ್ಮಕ ಪ್ರಕ್ರಿಯೆ ಮತ್ತು ಒಂದು ಮೃತದೇಹಕ್ಕೆ ಸಲ್ಲಬೇಕಾಗಿರುವಂತಹ ಕನಿಷ್ಠ ಗೌರವಗಳನ್ನು ನೀಡದೆ, ಸಂಬಂಧಪಟ್ಟಂತ ಕುಟುಂಬಸ್ಥರಿಗೆ, ವಾರಿಸುದಾರರಿಗೆ ಮಾಹಿತಿಯನ್ನ ನೀಡದೆ ಅವತ್ತಿಗೆ ಅವತ್ತೇ ಅದನ್ನ ಹೂತು ಹಾಕಲಾಗ್ತಾ ಇತ್ತು ಅನ್ನುವಂಥ ವಿಚಾರವನ್ನ ಆತ ಉಲ್ಲೇಖ ಮಾಡಿದ್ದ. ಪಶ್ಚಾತ್ತಾಪ ಪತ್ರದಲ್ಲಿ ಆತ ಈ ರೀತಿ ಉಲ್ಲೇಖ ಮಾಡಿದಂತಹ ಎರಡು ಭಯಾನಕ ಘಟನೆಯನ್ನ ಕೇಳಿ ಇಡೀ ದೇಶವೇ ಒಂದು ರೀತಿ ತಳ್ಳಣಕ್ಕೆ ಒಳಗಾಗಿತ್ತು. ಇವತ್ತು SIT ರಚನೆ ಆಗಿದೆ ಅಂದ್ರೆ ಆ ಸೂಕ್ಷ್ಮ ವಿಚಾರಗಳು ಕೂಡ ಅದಕ್ಕೆ ಕಾರಣ. ಆದರೆ ಈಗ ಆತನ ಜೊತೆಗಾರ ಅನ್ನುವಂಥ ರಾಜು ಹೇಳ್ತಾ ಇರುವಂತಹ ಹೇಳಿಕೆ ಅದಕ್ಕೆ ಬಹಳ ತದ್ವಿರುದ್ಧವಾಗಿದೆ. ಅಲ್ಲಿ ಕಾನೂನಾತ್ಮಕವಾಗಿ ಪೊಲೀಸರು ಇದ್ರು, ವೈದ್ಯರಿದ್ರು, ಎಲ್ಲಾ ಪ್ರಕ್ರಿಯೆಗಳು ಮುಗಿದ ಬಳಿಕ ಅವರು ನಮ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರು. ಅಂದ್ರೆ ನಮ್ಮ ಮೇಲ್ವಿಚಾರಕರು ನಮಗೆ ಮಾಹಿತಿಯನ್ನ ನೀಡ್ತಾ ಇದ್ರು, ನಾವು ಹೋಗಿ ಅದನ್ನ ಹೂತು ಗುಂಡಿಯಲ್ಲಿ ಹೂತು ಹಾಕಿ ಅದನ್ನ ದಫನ ಮಾಡ್ತಾ ಇದ್ವಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ಆತ ಸದ್ಯ ಕೊಟ್ಟಿರೋದು. ಹಾಗಾಗಿ ಈ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಕಂಡು ಬರ್ತಾ ಇರೋದನ್ನ ಗಮನಿಸಬಹುದು. SIT ಅಧಿಕಾರಿಗಳು ಈಗಾಗಲೇ ಈ ಸಂಬಂಧ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅಂದ್ರೆ ಅನಾಮಿಕ ಕೇವಲ ಈ ರೀತಿಯ ಅಪರಿಚಿತ ಶವ ಅಥವಾ UDR post mortem ಆಗ್ತಾ ಇರುವಂತ ಶವಗಳನ್ನ ಹೂತು ಹಾಕಿರೋ ಕುರಿತಾಗಿ ಆತನ ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಮಾಡಿದಾನ, ಅಥವಾ ಈ ಕೆಲಸವನ್ನ ಮಾಡುವುದರ ಜೊತೆಗೆ ಒಂದಿಷ್ಟು ಕಾನೂನಿಗೆ ವಿರುದ್ಧವಾಗಿ ಒಂದಿಷ್ಟು ಶವಗಳನ್ನ ಆತನ ಕೈಯಿಂದ ಯಾರಾದರೂ ಹೂತು ಹಾಕ್ಸ್ತಾ ಇದ್ರು ಅನ್ನೋದನ್ನ ಏನಾದರೂ ಹೇಳಿದಾನ. ಈ ವಿಚಾರವನ್ನ ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ SIT ಈಗ ಆತನಿಗೆ ಸಂಬಂಧಪಟ್ಟವರು, ಸ್ಥಳೀಯರು, ಆತನ ಜೊತೆಗಾರರು, ಆತನೊಂದಿಗೆ ಕೆಲಸ ಮಾಡಿದಂಥವರು, ಬಹಳ ಹತ್ತಿರದಿಂದ ಆತನನ್ನ ಗಮನಿಸಿದವರನ್ನ ಕರೆದುಕೊಂಡು ಬಂದು ಆ ತನಿಖೆಯನ್ನ ಮಾಡಿರೋದು. ಬಹುತೇಕ ಇಂಥವರ ತನಿಖೆ ಆಗಿದೆ. ಈಗ ಈ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತ್ ಅಧಿಕಾರಿಗಳು, ಸಿಬ್ಬಂದಿಗಳು ಯಾರೆಲ್ಲ ಇದ್ರು ಅವರ ವಿಚಾರಣೆಗಳು ನಡೀತಾ ಇದೆ. ಮತ್ತು SIT ಸಮಾಧಿ ಅಗೆಯೋದಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಒಂದು ಮಹತ್ವವಾದ ಸಾಕ್ಷಿಗಳನ್ನು, ಅಂದ್ರೆ ಪ್ರಮುಖವಾಗಿ ಪ್ರತ್ಯಕ್ಷದರ್ಶಿಗಳಾಗಿರ್ಬೋದು, ಅಲ್ಲಿನ ಸ್ಥಳೀಯರನ್ನ ಕೂಡ ವಿಚಾರಣೆ ಮಾಡಿದ ಅನ್ನುವಂಥ ಮಾಹಿತಿ ಇದೆ. ಮತ್ತು ಸ್ವತಃ ಅನಾಮಿಕ ದೂರುದಾರನೇ ಒಂದಿಷ್ಟು ಜನ ನನ್ನ ನೋಡಿದ್ದಾರೆ, ನಾನು ಅವ್ರ ಮನೆಗೆ ಹೋಗಿದ್ದೀನಿ, ಅಲ್ಲಿಂದ ಆ ನೀರು ಪಡೆದು ನೀರು ಕುಡಿದಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಗಳನ್ನೆಲ್ಲ ಕೊಟ್ಟಿದ್ದ. ಹಾಗಾಗಿ ಆ ಸ್ಥಳೀಯರಿಂದಲೂ ಸತ್ಯಾಸತ್ಯತೆಯ ಮಾಹಿತಿಯನ್ನು ಪಡೆಯುವಂಥ ವಿಚಾರದಲ್ಲಿ ಇದ್ದಾರೆ. ಮತ್ತು ಈ ಆಯಾಮದಲ್ಲಿರುವಂಥ ಈ ಒಂದು ಕೇಸ್ ಅಥವಾ ಈಗ ಬಂದಿರುವಂಥ ಈ ವಿಚಾರಕ್ಕೆ ತದ್ವಿರುದ್ಧವಾಗಿ ಒಂದಿಷ್ಟು ಘಟನೆಗಳು ಇದೆ. RTIನಲ್ಲಿ ದೂರುದಾರದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಒಂದಿಷ್ಟು ಅಪರಿಚಿತ ಶವಗಳನ್ನು ಒಂದೇ ದಿನದಲ್ಲಿ ದಫನ ಮಾಡಿರುವಂಥ ವಿಚಾರವೂ ಕೂಡ ಇದೆ. ಇದು ಕಾನೂನಾತ್ಮಕವಾಗಿ ತಪ್ಪು. ಆದರೆ ಯಾಕೆ ಆ ಥರ ದಫನ ಮಾಡಿದ್ದಾರೆ, ಎಡವಟ್ಟು ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು, ಪೊಲೀಸರು ಏನಾದರೂ ಎಡವಟ್ಟು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಅನುಮಾನಗಳು ಕೂಡ ಇದೆ. ಸೊ ಎಲ್ಲ ದಾಖಲೆಗಳನ್ನು, ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಿಸಿ SIT ಒಂದು ಕ್ಲಾರಿಟಿಗೆ ಬರ್ತಾ ಇದೆ. ಇದರೊಂದಿಗೆ ಅನಾಮಿಕ ದೂರುದಾರನನ್ನ ಕೂಡ ಆಗಾಗ್ಗೆ ನಿನ್ನೆ ತನಕ ವಿಚಾರಣೆ ಮಾಡ್ತಾ ಇದ್ರು. ಆದರೆ ಇವತ್ತು ಸರಿಸುಮಾರು 12 ಗಂಟೆ ಕಳೆದರೂ ಕೂಡ ಈವರೆಗೂ ಕೂಡ ಅನಾಮಿಕನ ದೂರುದಾರ SIT ಕಚೇರಿಗೆ ಆಗಮಿಸಿಲ್ಲ. ತನಿಖಾಧಿಕಾರಿ ಜಿತೇಂದ್ರ ದಯಾಮ್ ಅವರು ಮಾತ್ರ ಆಗಮಿಸಿದ್ದಾರೆ. ಮತ್ತು SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು ಕೂಡ ಇವತ್ತು SIT ಕಚೇರಿಗೆ ಭೇಟಿ ನೀಡಲಿಕ್ಕಿದ್ದಾರೆ. ಅವರು ಮಂಗಳೂರಿನಿಂದ ಹೊರಟು ಬಾರ ಹೊತ್ತಾಗಿದೆ. ಆದರೆ ಈವರೆಗೂ ಕೂಡ ಅವರು ಬೆಳ್ತಂಗಡಿ SIT ಕಚೇರಿಗೆ ಅವರು ಇನ್ನೂ ಆಗಮಿಸಿಲ್ಲ. ದೂರುದಾರನಿಗೂ ಕೂಡ ಇವತ್ತು ಯಾವುದೇ ಸೂಚನೆ ನೀಡಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಯಾಕಂದ್ರೆ ಅಧಿವೇಶನವಾಗುವವರೆಗೂ ಕೂಡ ಯಾವುದೇ ರೀತಿಯ ಒಂದು ಕ್ರಮ ಅಥವಾ ಯಾವುದೇ ರೀತಿಯ ಆಕ್ಷನ್ ಪ್ಲಾನ್ ಅನ್ನ ಮಾಡಬೇಡಿ ಅನ್ನುವಂಥ ರೀತಿಯಲ್ಲಿ SIT ಸೂಚನೆ ಬಂದಿರೋದು ಅನ್ನುವಂಥ ಮಾಹಿತಿ ಇತ್ತು. ಸೊ ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈವರೆಗೂ ಅನಾಮಿಕ ದೂರುದಾರನ ಆಗಮನ ಆಗಿಲ್ಲ. ಯಾಕಂದ್ರೆ ಸಾಕಷ್ಟು ವಿಚಾರಣೆ ಮಾಡಾಗಿದೆ. 3 ದಿನ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಏನೆಲ್ಲ ಡೌಟ್ಗಳಿತ್ತು ಈವರೆಗೆ ಆಗಿರುವಂತಹ ಒಂದು ಉತ್ಖನನ ಮತ್ತು ತನಿಖೆಗೆ ಸಂಬಂಧಪಟ್ಟ ಹಾಗೆ ಅದನ್ನು ಬಹುತೇಕ SIT ಆತನಿಂದ ಮಾಹಿತಿಯನ್ನ ಪಡೆದುಕೊಂಡಿದೆ. ಹಾಗಾಗಿ ಅಧಿವೇಶನ ಮುಗಿಯುವವರೆಗೂ ಕೂಡ ಮುಂದಿನ ಕಾರ್ಯಾಚರಣೆ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಮತ್ತು FSL ವರದಿ ಬಂದ ಬಳಿಕ ಮುಂದೆ ಉತ್ಖನನ ಮಾಡಬೇಕೋ ಮಾಡಬಾರದು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಅಧಿಕಾರಿಗಳು ಬರ್ತಾರೆ. ಪೂರಕವಾದ ಅಂಶಗಳು, ಸಂಗ್ರಹವಾಗಿರುವಂತಹ ದಾಖಲೆಗಳು ಮತ್ತು ಜೀವಂತವಾಗಿ ಲಭಿಸಿರುವಂತಹ ಸಾಕ್ಷಿಗಳು, ಮುಂದೆ ಬಂದಿರುವಂತಹ ದೂರುದಾರರ ಎಲ್ಲ ಹೇಳಿಕೆಗಳು, ಎಲ್ಲ ಆಧಾರಗಳು ಒಂದು ಕಡೆ ಕೂಡಿ ಬಂದರೆ ಮುಂದೆ ಉತ್ಖನನ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲ, ಅನಾಮಿಕ ಹೇಳ್ತಾ ಇರುವಂತಹ ಆರೋಪಗಳಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ. ಆತ ಒಂದಿಷ್ಟು ಅನುಮಾನಾಸ್ಪದ ಅಪರಿಚಿತ ಶವಗಳನ್ನು ಹೂತಿರೋದು ನಿಜ, ಆದರೆ ಅದಕ್ಕೆ ಎಲ್ಲ ರೀತಿಯ ಕಾನೂನು ಪ್ರಕ್ರಿಯೆ ಆಗಿದೆ. ಸಂಬಂಧಪಟ್ಟಂತಹ ವಾರಿಸುದಾರರಿಗೆ ಮಾಹಿತಿಯನ್ನು ತಲುಪಿಸುವಂತ ಕೆಲಸ ಕೂಡ ಆಗಿದೆ, ಪ್ರಯತ್ನ ಕೂಡ ಆಗಿದೆ ಅನ್ನುವ ಕಂಕ್ಲೂಷನ್ಗೆ SIT ಬಂದ್ರೆ ಆತನನ್ನೇ ವಶಕ್ಕೆ ಪಡೆದು ಒಂದು ರಿವರ್ಸ್ ಇನ್ವೆಸ್ಟಿಗೇಷನ್ ಅನ್ನು ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ. ಇದು ಹೊಸ ಪ್ರಕರಣ, ಅಂದರೆ ಹೊಸ ರೀತಿಯ ತಿರುವನ್ನು ಪಡೆದುಕೊಂಡಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಆತನ ಇದು ಇಲ್ಲಿಗೆ ನಿಲ್ಲೋದಿಲ್ಲ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ರಾಜುನನ್ನು ವಿಚಾರಣೆ ಮಾಡಿದಾಗ ರಾಜು ಕೂಡ ಕೆಲ ವ್ಯಕ್ತಿಗಳ ರೆಫರೆನ್ಸ್ಗಳನ್ನು ಕೊಡಬಹುದು. ಕೇವಲ ಮಾಸ್ಕ್ ಮ್ಯಾನ್ ಮತ್ತು ಈ ರಾಜು ಮಾತ್ರವಲ್ಲದೆ ಇನ್ನೂ ಕೆಲವರು ಕೂಡ, ಇನ್ನೂ ಇಬ್ಬರು ಶವಗಳನ್ನು ಹೂತಾಕ್ಲಿಕ್ಕೆ ಬರ್ತಾ ಇದ್ರು ಅಂತ ಹೇಳಿದ್ರೆ ಅವ್ರು ಯಾರು, ಅವರ ಮಾಹಿತಿಯನ್ನು ಕೂಡ ರಾಜು ಬಹಿರಂಗಪಡಿಸಬೇಕಾಗತ್ತೆ. ಜೊತೆಗೆ ಎಲ್ಲೆಲ್ಲಿ ಶವಗಳನ್ನು ಹೂತಾಕಿದ್ದೇವೆ ಅನ್ನೋ ಜಾಗ ಇದೆಯಲ್ಲ, ರಾಜುಗೂ ಕೂಡ ಮಾಹಿತಿ ಇರುತ್ತೆ. ಎಲ್ಲೆಲ್ಲಿ ಶವಗಳನ್ನು ಹೂತಾಕಲಾಗಿದೆ, ಅನಾಥ ಶವಗಳೆಲ್ಲವೂ ಕೂಡ ಅಂತ ಹೇಳಿದ್ರೆ ಸಂಖ್ಯೆ ಎಷ್ಟು, ನಿಮಗೆ ಮಾಹಿತಿ ಕೊಡ್ತಿದ್ದಂಥವ್ರು ಯಾರು, ಇಲ್ಲಿವರೆಗೆ ಒಟ್ಟು ಎಷ್ಟು ಶವಗಳನ್ನು ಹೂತಾಕಿದ್ದೀರಿ, ಪಂಚಾಯತಿ ಅಧಿಕಾರಿಗಳ ಗಮನಕ್ಕಿರ್ತಿತ್ತು ಅಂತ ಹೇಳಿದ್ರೆ ನಿಮ್ಮ ಗಮನದಲ್ಲಿದ್ದಂಥ ಅಥವಾ ನಿಮಗೆ ಪರಿಚಯ ಇದ್ದಂಥ ಆ ಅಧಿಕಾರಿಗಳು ಯಾರು, ಶವಗಳನ್ನು ಹೂತಾಕುವಂಥ ಸಂದರ್ಭದಲ್ಲಿ ಯಾವೆಲ್ಲ ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ಹೀಗೆ ಅನೇಕ ವಿಚಾರಗಳನ್ನು ಇದೇ ರಾಜು ಬಿಚ್ಚಿಡಬೇಕಾಗತ್ತೆ. ರಾಜು ಹೇಳಿದಂಥ ವ್ಯಕ್ತಿಗಳನ್ನು SIT ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ, ಅವರಿಂದ ಮಾಹಿತಿಯನ್ನು ಕಲೆ ಹಾಕಬೇಕಾಗತ್ತೆ. ಅಲ್ಲಿಗೆ ಈ ಮುಸುಕುಧಾರಿ ಹೇಳುವಂಥ ವಿಚಾರಗಳು, ರಾಜು ಹೇಳುವಂಥ ವಿಚಾರಗಳು, ರಾಜು ವ್ಯಕ್ತಿಗಳನ್ನು ಯಾರ್ಯಾರು ವ್ಯಕ್ತಿಗಳಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನು ಕೊಡ್ತಾನೋ ಆ ವ್ಯಕ್ತಿಗಳ ವಿಚಾರಣೆ ನಡೆಸಿದಾಗ ಆ ವ್ಯಕ್ತಿಗಳಲ್ಲಿ ಏನೆಲ್ಲ ಹಂಚ್ಕೊಳ್ತಾರೆ, ಯಾವೆಲ್ಲ ವಿಚಾರಗಳನ್ನು ಹಂಚ್ಕೊಳ್ತಾರೆ, ಆ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಿಸಿದಾಗ ಎಲ್ಲರ ಹೇಳಿಕೆಗಳು ಸಾಮ್ಯತೆಯನ್ನು ಹೊಂದಿದ್ದಾವ ಅಥವಾ ವಿರುದ್ಧ ದಿಕ್ಕಿನ ರೀತಿಯ ಸ್ಟೇಟ್ಮೆಂಟ್ಗಳ ಆಗಿದ್ದಾವ, ಅದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಅದಾದ ಬಳಿಕ ಒಂದು ಕನ್ಕ್ಲೂಷನ್ ಬರಲಿಕ್ಕೆ SITಗೆ ಸಾಧ್ಯವಾಗುತ್ತೆ ಅಂತ ಕಾಣಿಸುತ್ತೆ. ಎಸ್.